ಹೇಳಿ ಅಣ್ಣ.
6 ತಿಂಗಳಿಂದ ಫೋನ್ ಮಾಡಿ ಟಾರ್ಚರ್ ಮಾಡ್ತಾರೆ ನಮ್ಮ ಮಿಸ್ಸಸ್ಗೆ.
ಯಾರಪ್ಪ?
ಯಾರು ಅಂತ ಗೊತ್ತಿಲ್ಲ ಅವನು. ಟಾರ್ಚರ್ ಮಾಡಿ ಹಂಗೆ ಫೇಸ್ಬುಕ್ಕಲ್ಲಿ ನಂಬರ್ ತೆಗೆದು ಫೋಟೋಗಳು ಕಳಿಸ್ತೀನಿ, ಹಂಗೆ ಕಳಿಸ್ತೀನಿ ಅಂತ ಅಂದ್ಬಿಟ್ಟು ಬ್ಲ್ಯಾಕ್ ಮೇಲ್ ಮಾಡಿ 4.5 ಲಕ್ಷ ಅಡ್ವಾನ್ಸು, ಒಂದು 40 65 ಗ್ರಾಮ್ ಚಿನ್ನ ಈಸ್ಕೊಂಬಿಟ್ಟು.
ಇದು ಅಣ್ಣ, ಅಮೌಂಟು ಎಲ್ಲಿತ್ತು ಅವ್ರಿಗೆ ಕೊಡೋಕ್ಕೆ, ನಿಮ್ಮ ಮಿಸ್ಸಸ್ಗೆ?
ಏನು ಹೇಳಿ? ಮಿಸ್ಸಸ್ಗೆ ಅಂದರೆ ನಮ್ಮದು 8 ವರ್ಷದಿಂದ ಗೇದು ಗೇದು ಮುಟ್ಟಿತ್ತು.
ಫೋನಿಂದ ಹೋಗಿ ಕಳಿಸಿರೋದ ಇಲ್ಲ ಕೈಯಲ್ಲೇ ಕೊಟ್ಟಿರೋದ ದುಡ್ಡು?
ನೀವು ಮನೇಲಿ ಮಡಗಿದ್ದು?
ಅದು ಫೋನು 4.5 ಲಕ್ಷ ಫೋನ್ ಪೇಲಿ ಮಾಡ್ತಿದ್ರು. ಇವಳು ಅಕೌಂಟ್ಗೆ ಹೋಗಿ ಹೋಗಿ ಹಾಕಿಸ್ಕೊಂಡು ಹಾಕಿಸ್ಕೊಂಡು.
ಕಳಿಸಿರೋದು.
ಚಿನ್ನ ಚಿನ್ನ
ಚಿನ್ನ ಮನೇಲಿ ಚಿನ್ನ ತಗೋ.
ನಿಮಗೂ ಫೋನ್ ಬಂದಿತ್ತು ಅಂತ ಅವರಿಂದ.
ನಮಗೂ ಮಾಡಿದ್ದಾರೆ.
ನೀವು ಅವಾಗ ಕಂಪ್ಲೇಂಟ್ ಮಾಡಿದ್ರಣ್ಣ ಪೊಲೀಸ್ ಸ್ಟೇಷನ್ಗೆ?
ಮಾಡಿದ್ದೀನಿ.
ಅವರಿಂದ ಏನು ರೆಸ್ಪಾನ್ಸ್ ಏನೂ ಇಲ್ವಾ?
ಏನಕ್ಕೆ ಅವ್ರೇನು ರೆಸ್ಪಾನ್ಸ್ ಮಾಡಿಲ್ಲ?
ಏನು
ನೀವ್ಯಾಕೆ ಹೋಗಿ ಕೇಳಿಲ್ಲ ಅವ್ರನ್ನ?
ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಮಾಡಿದ್ಮೇಲೆ ಅಣ್ಣ, ನೀವು ಹೋಗಿ ಏನು ಅಂತ ವಿಚಾರಿಸ್ಬೇಕಲ್ವಾ?
ನೀವೇನಕ್ಕೆ ಹೋಗಿ ಕೇಳಿಲ್ಲ?
ಹೋಗಿದ್ದೀನಿ, ಮೂರು ಸಲ, ಎರಡು ಸತಿ ಹೋಗಿ ಕೇಳಿದ್ದೀನಿ.
ಏನಂತ ಹೇಳಿದ್ರು?
ಏನಂದ್ರು ಅವರು?
ಅವರದೇ ಮೈಸೂರಿಗೆ ಹೋಗಿ ಅಂತಂದರು.
ಮೈಸೂರಿಗೆ ಹೋಗಿ ಅಂತಂದ್ರ?
ಅವನು ಫೋನ್ ಮಾಡಿ ಎದುರಿಸ್ಬಿಟ್ಟಿದ್ದಾನೆ ಮಿಸ್ಸಸ್ಗೆ, ನೀನು ಮೈಸೂರಿಗೆ ಹೋಗ್ಬೇಡ, ಅಲ್ಲಿಗೆ ಇಲ್ಲಿಗೆ ಅಂದ್ಬಿಟ್ಟು ಏನೋ ಎದುರಿಸ್ಬಿಟ್ಟಿದ್ದಾನೆ.
ಹಾಂ ಹಾಂ
ಮೈಸೂರಿಗೆ ಹೋಗಿ ಅಂದಿದ್ದು ಯಾರು? ಪೊಲೀಸ್ ಅವ್ರಂದ್ರ?
ಪೊಲೀಸ್ನವರು.
ಪೊಲೀಸ್ನವ್ರು ಯಾಕೆ ಇಲ್ಲಿ ಕಂಡು ಹಿಡಿಯೋಕ್ಕಾಗಲ್ಲ ಅಂತಂದ್ರಾ?
ಇಲ್ಲಾಗಲ್ಲ ಅಂತ ಹೇಳಿದ್ರಾ?
ಹೌದು, ನೀವು ಅಲ್ಲಿಗೆ ಹೋಗಿ ಅಲ್ಲಾದ್ರೆ 10 ನಿಮಿಷ ಕಂಡಿರ್ತಾರೆ ಅಂತ ಹೇಳಿ.
ಹಾಂ.
ಇಲ್ಲಿ ಆ ಸ್ಪೆಷಾಲಿಟಿ ಇಲ್ಲ.
ಇಲ್ಲ ಅಂತ.
ಇದು ಆದಮೇಲೆ ಅಣ್ಣ, ನಿಮ್ಮ ಹೆಂಡ್ತಿಗೆ ಮಿಸ್ಸಸ್ಗೆ ಎದುರಿಸ್ತಿದ್ರಲ್ಲ, ಬ್ಲ್ಯಾಕ್ಮೇಲ್ ಮಾಡ್ತಿದ್ರಲ್ಲ, ಅದಾದಮೇಲೆ ಏನಾದ್ರು ನಿಮಗೂ ನಿಮ್ಮ ಹೆಂಡ್ತಿಗೂ ಜಗಳ ಏನಾರು ಆಗಿದೆಯಾ?
ಹ್ಞೂ, ಯಾಗಲ ಏನೂ ಇಲ್ಲ ಮೇಡಮ್.
ಏನೂ ಇಲ್ಲ. ಒಟ್ನಲ್ಲಿ ನಿಮ್ಮ ಹೆಂಡ್ತಿ ಮೇಲೆ ನಿಮ್ಗೆ ನಂಬಿಕೆ ಐತೆ, ಅವ್ರು ಏನು ಮಾಡಿಲ್ಲ, ಫೋಟೋ ತಗೊಂಡು ಅವ್ರು ಈ ಥರ ಎಡಿಟ್ ಮಾಡಿ ಇದು ಮಾಡಿರೋದು ಅಂತ.
ನಂಬಿಕೆ ಅದೇ ಅಷ್ಟೇ.
ಅಷ್ಟೇ ಅಣ್ಣ.
ಅವ್ನು ಫ್ರಾಡು ಅಂತ ನಿಮ್ಗೆ ಗೊತ್ತಿತ್ತಾ?
ಫ್ರಾಡು
ನಿಮ್ಮ ಹೆಂಡತಿ ಮೇಲೆ ಅವನು ಫ್ರಾಡು ಈ ಥರ ಮಾಡ್ತಿದ್ದಾನೆ ಅಂತ ನೀವು ಜಗಳ ಗಿಗ್ಳ ಏನು ಆಡಿಲ್ಲ?
ನಮ್ಗೆ ಅವಳು ಹೇಳಿ ಹೇಳಿ ಇಲ್ಲ.
ಹ್ಞೂ ಹ್ಞೂ ಹೇಳಿಲ್ಲ.
ಮೊನ್ನೆ ಏನೋ ಭಯ ಪಡಿಸ್ಬಿಟ್ಟು ಸುಮ್ಮನೆ ಅವಳಿಗೆ ಮಾತ್ರ ಭಯ ಪಡಿಸಿದ್ದೇನೆ.
ಹ್ಞೂ.
ಮೊನ್ನೆ ಅಣ್ಣ ನೀವು ಇಲ್ಲೇ ಇದ್ರಾ? ನಿಮ್ಮ ಅತ್ತೆ ಮನೇಲೇ ಇದ್ರಾ?
ಹ್ಞೂ, ಇದ್ದು.
ಮಕ್ಕಳು ಹೆಂಡ್ತಿ ಎಲ್ಲ ನಿಮ್ಮ ಮನೇಲೇ ಇದ್ರಿ, ಅತ್ತೆ ಮನೇಲಿ.
ಇಲ್ಲ, ಮನೇಲೇ ಆಯಿತಾ.
ಈಗ ನೀವು ನೆನ್ನೆ ಅವರು ಸೂಸೈಡ್ ಮಾಡ್ಕೊಳ್ಳೋಕ್ಕೂ ಮುಂಚೆ ಏನಾದ್ರು ಜಗಳ ಆಡಿದ್ರಾ?
ನಮ್ದೇನು ಜಗಳ ಗಿಗಳ ಇಲ್ಲ.
ಹಾಂ
ಹಬ್ಬ ಅಂತಂದ್ಬಿಟ್ಟು ಊರಿಗೆ ಹೋಗಿರೋದು ಬಂದು ಊರು ಇಲ್ಲೇ ಇದ್ದಾವೆ.
ಹಾಂ. ಮಕ್ಕಳು ಈಗ ಅಣ್ಣ ಎಲ್ಲಿದ್ದಾರಾ? ಇಲ್ಲೇ ಇದ್ದಾರಾ? ಇವಾಗ ಸೂಸೈಡ್ ಮಾಡ್ಕೊಂಡ ತಕ್ಷಣ ನಿಮ್ಗೆ ಇನ್ಫಾರ್ಮೇಷನ್ನು ಯಾರು ಕೊಟ್ಟರು?
ಯಾರೋ ನಮ್ಮ ಅವ್ರ ಮಾವನು.
ಮಾಮ ಅವ್ರು ಕೊಟ್ಟರು. ನೀವು ನೆನ್ನೆನೇ ಬಂದ್ರಾ?
ಮಕ್ಳನ್ನ ಏನಕ್ಕೆ ಕರ್ಕೊಂಡು ಹೊರ್ಟೋಗಿದ್ರಿ?
ಹೇಳಿ.
ಮಕ್ಳನ್ನ ಊರಿಗೆ ಏನಕ್ಕೆ ಕರ್ಕೊಂಡು ಹೊರ್ಟೋಗಿದ್ರಿ?
ಹಬ್ಬ ಅಲ್ವಾ ಮೇಡಮ್, ಹೋಗಿದ್ವಿ ನಾವು.
ಹಾಂ, ಸರಿ ಅಣ್ಣ. ಇದ್ರ ಬಗ್ಗೆ ನೀವು ಏನು ಹೇಳ್ತೀರ ಅಣ್ಣ ಇವಾಗ?
ಹಾಂ,
ನಿಮ್ಮ ಹೆಂಡ್ತಿಗೆ ನ್ಯಾಯ ಸಿಗಲೇಬೇಕು ಅಂತನಾ?
ಸಿಗಲೇಬೇಕು ಮೇಡಮ್, ಕಂಡುಹಿಡಿಬೇಕು.
ಕಂಡುಹಿಡಿಬೇಕು ಅವರು ಪೊಲೀಸ್ನವರು, ಅವ್ರಿಗೆ ನ್ಯಾಯ ಸಿಗಬೇಕು ಅಷ್ಟೇ ಅಲ್ವಣ್ಣ?
ಹ್ಞೂ, ಸಿಗಬೇಕು,
ಅವ್ನು ಕಂಡುಹಿಡಿಬೇಕು.
ಕಂಡುಹಿಡಿಬೇಕು.